ಸರ್, ನನ್ನ ತಾಳಿನ ಅಡ ಇಟ್ಬಿಟ್ಟು ತಂದು ಕೊಡ್ತೀನಿ ಸರ್. ಈಗ ನನ್ನ ಮಗ ಆರಾಮದಾನಲ್ಲ?
ಹಾನವ್ವ, ಆರಾಮದಾನ. ಆದ್ರೆ ನೀನು ಇಲ್ಲಿ ಕೊಡಬೇಡ ದುಡ್ಡು. ನಾನು ನಮ್ಮ ಸಿಸ್ಟರ್ನ ಅಲ್ಲಿ ಹೊರಗೆ ಕಳಿಸ್ತೀನಿ. ಅಲ್ಲಿ ಕ್ಯಾಂಟೀನ್ ಇದೆಯಲ್ಲ, ಅಲ್ಲಿ ಕೊಡು.
ಸರಿ ಸರ್.
ನೀನು ಕೊಟ್ಟಿರೋದು ಯಾರಿಗೂ ಗೊತ್ತಾಗಬಾರ್ದು.
ಹ್ಮ್ ಹ್ಮ್ ಹೇಳಲ್ಲ ಸರ್ ಯಾರಿಗೂ.
ನಿನ್ನ ಮಗ ಹುಷಾರಾಗಿರ್ಬೇಕು ಅಂದರೆ ನೀನು ಕೊಟ್ಟಿರೋದನ್ನ ಯಾರಿಗೂ ಹೇಳ್ಬಾರ್ದು. ಇಲ್ಲ ಅಂದ್ರೆ ಏನು ಮಾಡ್ತೀನಿ ನೋಡು.
ಇಲ್ಲ ಸರ್, ಯಾರಿಗೂ ಹೇಳಲ್ಲ.
ಹೋಗಿನ.
ವಾವ್, ಶಬ್ಬಾಸ್ ಸರ್.
ಅಯ್ಯೋ, DC madam ಅವರು, ಬನ್ನಿ ಮೇಡಮ್, ನೀವು ಹೋಗಿರಿ, ಅಳಬೇಡಿ, ನಿಮ್ಮ ಮಗುಗೆ ಆರಾಮಾಗತ್ತೆ, ಏನು ಚಿಂತೆ ಮಾಡಬೇಡಿ.
ನಿಜವಾಗ್ಲೂ ಸರ್ ಆರಾಮಾಗತ್ತಾ? ಅದು ದುಡ್ಡು ದುಡ್ಡು ಸರ್.
ನಾನು ಹೇಳಿದ್ನಲ್ಲಮ್ಮ ಆಗಲೇ, ನೀನು ದುಡ್ಡು ಪಟ್ಟು ಏನು ಕೊಡಬೇಕಾಗಿಲ್ಲ, ಹೋಗಮ್ಮ, ಹೋಗು.
ಏನು ಹೇಳ್ತಿದ್ದೀರಾ ಸರ್ ಇವಾಗಲಾದರೂ?
ಹೋಗಮ್ಮ, ಇಲ್ಲಿ DC madam ಬಂದಿದ್ದಾರೆ, ಅವ್ರು ಮೊದಲೇ ನಮ್ಮ ಫ್ಯಾಮ್ಲಿ ಕಸ್ಟಮರು, ನೀವು ಹೋಗಿ.
ಸರಿ ಸರ್. ನಿಂತ್ಕೊಳ್ಳಮ್ಮ. ನಮಸ್ಕಾರ ಮೇಡಮ್, ನಿಮ್ಮನ್ನ ನೋಡಿ ತುಂಬ ಖುಷಿ ಆಯಿತು. ನಿಮ್ಮನ್ನ ಯಾವತ್ತೂ ನೋಡಿರ್ಲಿಲ್ಲ. ನೀವೇ DC. ನಿಮ್ಮನ್ನ ಡೈರೆಕ್ಟ್ ಆಗಿ ಇಲ್ಲಿ ಮೀಟ್ ಮಾಡಿದ್ದು ನಂಗೆ ಬಹಳ ಖುಷಿ ಆಯಿತು ಮೇಡಮ್.
ಅಯ್ಯೋ, ಇವಳು ಅಜ್ಜಿ ಹೋಗು ಅಂದರೆ ಹೋಗ್ತಾ ಇಲ್ಲ. ಇವಳು ಬೇರೆ DC ಇದ್ದಾಳೆ. ಇವಳು ಮುಂದೆ ಲಂಚ ತಗೋದನ್ನ ಹೇಳ್ಬಿಟ್ರೆ ನನ್ನ ಗತಿ ಏನಪ್ಪ?
ಏನಾಯ್ತಮ್ಮ, ಯಾಕೆ ಅಳ್ತಾ ಇದೆಯಾ? ಮೇಡಮ್ ಅವರೇ, ನನ್ನ ಹತ್ರ ದುಡ್ಡಿಲ್ಲ. ನನ್ನ ಮಗನ ಆಪರೇಷನ್ ಮಾಡಿಸ್ಬೇಕಲ್ಲ, ಅದಕ್ಕೆ ಡಾಕ್ಟರ್ಗೆ ಸ್ವಲ್ಪ ಟೈಮ್ ಕೊಡಿ, ದುಡ್ಡು ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ. ಎಷ್ಟು ದುಡ್ಡಮ್ಮ? 10,000 ರೂಪಾಯಿ ಮೇಡಮ್. ಅದು ಈ ಡಾಕ್ಟರ್, ಈ ದವಾಖಾನೆ ಮ್ಯಾನೇಜ್ಮೆಂಟ್ ಇರ್ತಾರಲ್ಲ, ಅವ್ರನ್ನ ಕೇಳಿದಾಗ ಅವ್ರ ಪಾಪ ಫ್ರೀಯಾಗಿ ಮಾಡ್ಕೊಡ್ತೀನಿ ಅಂತಂದ್ರು. ಅದಕ್ಕೆ ನಾನು ಇಲ್ಲಿ ಬಂದೆ. ಎಲ್ಲ ಫ್ರೀಯಾಗಿ, ಉಚಿತವಾಗಿ, ಬಡವ್ರಿಗೆಲ್ಲ ಉಚಿತ ಅಂತಿದೆ ಇಲ್ಲಿ ಬೋರ್ಡು. ಆದ್ರೆ ಒಳಗೆ ಬಂದ ತಕ್ಷಣ ಈ ಡಾಕ್ಟ್ರು ಹಿಂಗ್ ವಸೂಲಿ ಮಾಡ್ತಾ ಇದ್ದಾರೆ, ನನಗೆ ಗೊತ್ತೇ ಇರಲಿಲ್ಲ. ಇಲ್ಲ ಅಂದ್ರೆ ನಾನು ಇಲ್ಲಿ ಬರ್ತಾನೆ ಇರಲಿಲ್ಲ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬಿಡ್ತಿದ್ದೆ. ನೋಡಮ್ಮ, ಈ ಡಾಕ್ಟರ್ಸ್ ಮಾಡ್ತಾರೆ ಅಂತ ಹೇಳಿ ನೀವು ಪಾಪ ಈ ಹಾಸ್ಪಿಟಲ್ದವ್ರಿಗೆ ಬೈಯೋಕ್ಕೂ ಸರಿಯಲ್ಲ. ಅವರೆಲ್ಲ ಒಳ್ಳೆಯವರೇ. ಇಂಥವ್ರು ಕೆಲವ್ರು ಇರ್ತಾರೆ ಆ ಹಾಸ್ಪಿಟ್ಲ್ ಒಳಗೆ. ಏನು ಎಲ್ಲ ಒಳ್ಳೆಯವ್ರು ಇದಾರೆ ಇಲ್ಲಿ. ಈ ಸಿಸ್ಟರಿಂದ ಹಿಡಿದು ಎಲ್ಲ ಪ್ರತಿಯೊಬ್ಬರು ಹಾಸ್ಪಿಟ್ಲು ಒಳ್ಳೇದಿದೆ ಅಮ್ಮ. ಈ ಹಾಸ್ಪಿಟ್ಲ್ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡ. ಆದರೆ ಇಂಥ ಡಾಕ್ಟರ್ಸ್ ಇರೋದ್ರಿಂದ ನೀನು ಸ್ವಲ್ಪ ಇದಾಗಿರ್ಬೋದು. ದುಡ್ಡು ತಾನೇ, ನಾನು ಮಾತಾಡ್ತೀನಿ. ನೀನು ದುಡ್ಡೇನು ಕೊಡಬೇಕಾಗಿಲ್ಲ, ಅಳಕ್ಕೂ ಹೋಗ್ಬೇಡ, ಹೋಗಿರು. ನಿನ್ನ ಮಗು ಆಪರೇಷನ್ ಸಕ್ಸಸ್ ಆಗಿದೆ, ಹೋಗು. Thank you so much madam. ಹೋಗಮ್ಮ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್. ಕೂತೇ ಬಿಟ್ಟಿದ್ದೀರಾ? ಹಾಂ, ಕೂತ್ಕೊಳ್ಳಿ. ಏನು ಚೆಕಪ್ ಇತ್ತಾ ಮೇಡಮ್? ಮಂತ್ಲಿ ಚೆಕಪ್ಪು. ಮನೆಗೆ ಹೇಳಿದರೆ ಮನೆಗೆ ಬಂದುಬಿಡ್ತಿದ್ದೆ, ನೀವೇನು ಹಾಸ್ಪಿಟ್ಲಿಗೆ ಬಂದುಬಿಟ್ಟಿದ್ದೀರಾ?
ಇಲ್ಲ ಸರ್, ನನಗೆ ಹಾಸ್ಪಿಟ್ಲಿಗೆ ಬರ್ಬೇಕಂತ ಅನಿಸ್ತು, ಅದಕ್ಕೆ ಬಂದೆ. ಮತ್ತೆ ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಮೇಡಮ್. ಡಾಕ್ಟ್ರನ್ನೇ ಬಂದು ಹೇಗಿದ್ದೀರಾ ಅಂತ ಕೇಳ್ತೀರಲ್ಲ, ಡಾಕ್ಟ್ರು ಚೆನ್ನಾಗಿರದೆ ಇನ್ನೇನಾಗುತ್ತೆ? ಹ್ಞೂ, ಚೆನ್ನಾಗೇ ಇದ್ದೀನಿ, ಏನೂ ಪ್ರಾಬ್ಲಮ್ ಇಲ್ಲ, ಅವು ಚೆನ್ನಾಗಿದ್ದೀನಿ ನೋಡಮ್ಮ. ಮತ್ತು ನೀವು ಹೇಗಿದ್ದೀರಾ? ಹೊಟ್ಟೆಲಿರೋ ಪಾಪು ಹೇಗಿದೆ? ಎಲ್ಲ ಆರೋಗ್ಯವಾ?
ಅದನ್ನೆಲ್ಲ ನೀವೇ ಹೇಳಬೇಕು ಸರ್. ಅದಕ್ಕೆ ನಿಮ್ಮನ್ನು ಕೇಳಕ್ಕಂತ ಬಂದಿರೋದು. ನನ್ನ ಹೊಟ್ಟೆಲಿರೋ ಮಗು ಹೇಗಿದೆ? ಯಾಕೋ ಸರ್ ನನ್ನ ಹೊಟ್ಟೆ ಭಾಳ ದೊಡ್ಡದಾಗಿದೆ. ನನಗೇನೋ ಭವಿಷ್ಯ ಕಾಣಿಸ್ತಾ ಇದೆ, ನನಗೆ ಎರಡು ಮಗು ಇದೆ ಅಂತ.
ಚೇಚೆ, ಎರಡು ಮಗುನ? ಸ್ಕ್ಯಾನ್ ಮಾಡಿರೋದು ನಾನೇ, ನನಗೆ ಗೊತ್ತಾಗಲ್ವಾ ಒಂದು ಮಗು ಎರಡು ಮಗು ಅಂತ? ಇಲ್ಲ ಮೇಡಮ್, ಒಂದೇ ಮಗು ಇರೋದು. ನಿಮ್ಮದು ಮೊದಲೇ ಬಾಡಿ ದಪ್ಪ ಇದ್ದೀರಲ್ಲ ನೀವು, ಹಾಗಾಗಿ ನಿಮಗೆ ಹೊಟ್ಟೆನೂ ದಪ್ಪ ಬಂದಿದೆ ಅಷ್ಟೇ. ಮಗು ಬೇಬಿ ಚೆನ್ನಾಗಿ ಬೆಳವಣಿಗೆ ಆಗಿದೆ, ಅದಕ್ಕೆ ನಿಮ್ಗೆ ಹೊಟ್ಟೆ ಜಾಸ್ತಿ ಬಂದಿದೆ. ಎರಡು ಮಗುದು ಏನಿಲ್ಲ ಮೇಡಮ್.
ಹೌದಾ? ನನಗೆ ಹಂಗೆ ಅನಿಸ್ತಾ ಇದೆಯಲ್ಲ ಸರ್, ಏನು ಮಾಡೋದೀಗ? ನಾನು ಬೇರೆ ಡಾಕ್ಟರ್ ಕಡೆ ಹೋಗಿ ಚೆಕ್ ಮಾಡಿಸ್ತೀನಿ. ನನಗೆ ಯಾಕೋ ನಿಮ್ಮ ಮೇಲೆ ಡೌಟ್ ಬರ್ತಾ ಇದೆ.
ಯಾಕೆ ಮೇಡಮ್ ಈ ರೀತಿ ಮಾತಾಡ್ತಾ ಇದ್ದೀರಾ? ನಾನು ನಿಮ್ಮ ಫ್ಯಾಮ್ಲಿ ಡಾಕ್ಟ್ರು, ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ? ಅದರಲ್ಲೂ ನೀವು DC madam, ನಿಮಗೆ ಸುಳ್ಳು ಹೇಳೋಕ್ಕಾಗುತ್ತಾ ಮೇಡಮ್? ನಿಮ್ಮನ್ನು ಕಂಡ್ರೆ ನಾನು ನೀವು ಅಲ್ಲಿ ಬರ್ತಾ ಇದ್ದೀನಿ ಅಂದರೆ ಇಲ್ಲಿ ಗಡಗಡ ನಡುಗ್ತೀನಿ. ಇಲ್ಲ ಮೇಡಮ್.
ಹೌದಾ? ಸರಿ, ನಾನು ಬೇರೆ ಡಾಕ್ಟರ್ನ ನಿಮ್ಮ ಹಾಸ್ಪಿಟಲ್ಗೆ ಕರೆಸಿ ಸ್ಕ್ಯಾನ್ ಮಾಡಿಸ್ತೀನಿ. ಓಕೆನಾ ಡಾಕ್ಟರ್?
ಇವಳೇನಪ್ಪ ಈ ರೀತಿ ಟಾಂಗ್ ಇಡ್ತಾ ಇದ್ದಾಳಲ್ಲ? ಯಾಕೆ ಮೇಡಮ್ ಈ ರೀತಿ ಮಾತಾಡ್ತಾ ಇದ್ದೀರಾ? ಏನಾಯಿತು, ಏನು ಸಮಸ್ಯೆ? ಯಾರಾದರೂ ಏನಾದರೂ ಅಂದ್ರಾ?
ಇಲ್ಲ, ನಮ್ಮ ತಂಗಿ ಮಗು ಹೇಗಿದೆ? ಅವಳು ಮನೆಗೆ ಬಂದಮೇಲೆ ಏನು ಹೇಳ್ತಾ ಇಲ್ಲ, ಮಗು ಚೆನ್ನಾಗಿದೆ ಅಂತ ಅಂತ ಇದ್ಲು. ಹೇಗಿದೆ ಸರ್?
ಓ, ಫಸ್ಟ್ ಕ್ಲಾಸ್ ಆಗಿದೆ. ಮೊನ್ನೆ ಬಂದಿದ್ದರು ಚೆಕಪ್ಗೆ, ಸ್ಕ್ಯಾನ್ ಮಾಡಿದೆ, ಎಲ್ಲ ಮಾಡಿದೆ, ಆರೋಗ್ಯವಾಗಿದೆ, ಹೊಟ್ಟೆಲಿ ಮಗು ಚೆನ್ನಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಈಗ 4 ಮಂತ್ ನಡೀತಾ ಇದೆಯಲ್ಲ ಅವ್ರಿಗೆ.
ಎಸ್ ಸರ್, ಎಷ್ಟು ಕರೆಕ್ಟಾಗಿ ಹೇಳ್ಬಿಟ್ರಿ ನೀವು. ತುಂಬ ಬ್ರಿಲಿಯಂಟ್ ಸರ್, ತುಂಬ ನೆನಪಿನ ಶಕ್ತಿ ಇದೆ ನಿಮಗೆ.
ಹೌದು ಮೇಡಮ್.
ಎದ್ದೊಳಲ್ಲ ಮಗನೇ.
ಏನು ಮೇಡಮ್ ಮಗನಿಗೀಗನೇ ಅಂತ ಇದ್ದೀರಾ? ಹಾಂ, ಡಾಕ್ಟ್ರ್ ನಾನು.
ನೀನು ಡಾಕ್ಟರ್ ಆಗಿರೋದಕ್ಕೆ ಇಷ್ಟೊತ್ತನ ಗೌರವ ಕೊಟ್ಟಿದ್ದೀನಿ, ಈಗ ಎದ್ದೊಳಲೆ.
ಏನಿದು ಲಕ್ಷ್ಮಿ ಅವರೇ ನಿಮ್ಮ ವರ್ತನೆ? ಹಾಂ, ಡಾಕ್ಟರ್ ಅನ್ನೋದು ನೋಡದೆ ನನ್ನ ಕಾಲರ್ ಪಟ್ಟಿ ಹಿಡಿದು ಎಳೆಯೋಷ್ಟು ಧೈರ್ಯ ನಿಮಗೆ ಯಾಕೆ? ಏನು DC ಆಗಿದ್ದೀನಿ ಅನ್ನೋ ಕೊಬ್ಬ ಹೆಂಗೆ ಮೈಗೆ?
ಬಾರಲೇ ಈ ಕಡೆ, ಬಾರಲೇ ಡಾಕ್ಟರ್.
ಕೈ ಬಿಟ್ಟು ಮಾತಾಡಿ. ಒಂದು ಹೆಣ್ಣು ಅಂತಲೂ ನೋಡಲ್ಲ, ಗರ್ಭಿಣಿ ಅಂತಲೂ ನೋಡಲ್ಲ, ಆ್ಯಕ್ಷನ್ ತೊಗೋಬೇಕಾಗುತ್ತೆ ನಿಮ್ಮ ಮೇಲೆ.
ನನ್ನ ಮೇಲೆ ಆಕ್ಷನ್ ತಗೋಷ್ಟು ಬೆಳೆದ್ಬಿಟ್ಟಿದ್ಯಾ ನೀನು?
ಏನೇ ನನಗೆ ಚಪ್ಪಲ್ ತೋರಿಸ್ತಾ ಇದ್ದೇನೆ? ಏನು DC ಆಗಿದ್ದೀನಿ ಅನ್ನೋ ಕೊಬ್ಬೇನೆ ನಿನಗೆ?
ಏಯ್ ಲೋಫರ್ ನನ್ನ ಮಗನೇ, ಹಾ ನೀನು ಡಾಕ್ಟ್ರೇನು? ಕಜ್ಜ ಕಚಡ ನಾಯಿ.
ಏಯ್ ಹೆಂಗಸೆ, ಏನು ಮಾತಾಡ್ತಾ ಇದೀಯಾ?
ಸರಿಯಾಗಿ ಮಾತಾಡ್ತಾ ಇದ್ದೀನಿ. ಎಷ್ಟೋ ದುಡ್ಡು ತಗೊಂಡೆ ನನ್ನ ತಂಗಿ ಹತ್ರ.
ಹ್ಞೂ, ಇವಳಿಗೇನು ನಿಜ ಗೊತ್ತಾಯ್ತಾ ಏನು? ಈ ಏನು ಹೇಳ್ತಾ ಇದ್ದೀರಾ ನೀವು?
ಏನು, ನನ್ನ ಹೊಟ್ಟೆಲಿ ಎರಡು ಮಗು ಇದೆ, ಅದು ಸ್ಕ್ಯಾನಿಂಗ್ ಮಾಡಿ ನಿಂಗೆ ಗೊತ್ತಾದ್ರೂ ನನಗೆ ಹೇಳಿಲ್ಲ ನೀನು. ಆದರೆ ನನ್ನ ತಂಗಿನ ಹೊಟ್ಟೆಲಿ ಮಗುನೂ ಇಲ್ಲ, ಏನೂ ಇಲ್ಲ, ಅವಳಿಗೆ ನನ್ನ ಮಗು ಕೊಡ್ತೀನಿ, ನೀನು 10 ಲಕ್ಷ ರೂಪಾಯಿ ಕೊಡುವಂತ ವ್ಯವಹಾರ ಮಾತಾಡಿದ್ಯಾ?
ಇಲ್ಲ, ನಾನು ಈ ರೀತಿ ಎಲ್ಲ ಮಾತಾಡಿಲ್ಲ. ಇದು ನಿಮ್ಗೆ ಯಾರು ಹೇಳಿದ್ರು? ಇದೆಲ್ಲ ಸುಳ್ಳ ಕಟ್ಟಕತೆ ಇದು. ನಾನು ಯಾವುದೂ ರೀತಿಯೂ ಮಾತಾಡಿಲ್ಲ.
ನೀನೇನಾದರೂ ನಿಜ ಬಾಯಿ ಬಿಡ್ಲಿಲ್ಲ ಅಂದ್ರೆ ಕೈಯಲ್ಲಿರೋ ಚಪ್ಪಲಿ ನಿನ್ನ ಕೆನ್ನೆ ಮೇಲಿರುತ್ತೆ, ಹುಷಾರ್. ನಿಜ ಹೇಳ್ತ್ಯಾ ಇಲ್ಲ ಒದ್ದು ಅರೆಸ್ಟ್ ಮಾಡಿಸ್ಲಾ?
ಬೇಡ ಮೇಡಮ್, ಬೇಡ, ನಿಜ ಹೇಳ್ತೀನಿ, ನಿಜ ಹೇಳ್ತೀನಿ, ಇದರಲ್ಲಿ ನಂದೇನೂ ತಪ್ಪಿಲ್ಲ. ನೀವು ಮೊದಲು ಚಪ್ಪಲಿ ಕೆಳಗಿಳಿಸಿ, ನಾನು ನಿಜ ಹೇಳ್ತೀನಿ ಮೇಡಮ್.
ಬೊಗಳ ನಾಯಿ.
ಅದು ಅದು ಮೇಡಮ್, ನಂದೇನು ತಪ್ಪಿಲ್ಲ ಇದರಲ್ಲಿ. ನಿಮ್ಮ ತಂಗಿನೇ 2 ತಿಂಗಳು ಗರ್ಭಿಣಿ ಇದ್ದಾಗ ಅದೇನೋ ತಿಂದುಬಿಟ್ಟೆ ಅಂತ ಹೊಟ್ಟೆ ಹೋಯ್ತು ಅಂತ ನನ್ನ ಹತ್ರ ಬಂದಿದ್ಲು. ಅವಾಗ ಹೊಟ್ಟೆ ಹೋಯ್ತು ಅಂತ ಎಲ್ಲ ಹೊಟ್ಟೆ ತೊಳಸ್ಕೊಂಡು ಹೋದ್ಲು. ಅದಾದಮೇಲೆ ಮತ್ತೊಮ್ಮೆ ನನ್ನ ಹಾಸ್ಪಿಟ್ಲಿಗೆ ಬಂದು, ನಮ್ಮ ಮನೇಲಿ ಈ ಥರ ಆಗ್ತಾಯಿದೆ, ನಾನು ಏನು ಮಾಡಲಿ ಡಾಕ್ಟರ್, ನನಗೆ ಮಗು ಇಲ್ಲ ಅಂದರೆ ನನ್ನ ಗಂಡ ನನ್ನ ಜೊತೆ ಮಾತಾಡಲ್ಲ ಅಂತ ಗೋಗರ್ದ್ಲು, ಅತ್ಲು. ಆವಾಗ ನನಗೆ ಇಲ್ಲಿ ಎಲ್ಲರೂ ನಾನು ಹೀಗೆ ಬಟ್ಟೆಗೆ ಅರ್ಬಿ ಕಟ್ಕೋತೀನಿ, ಯಾವ್ದಾದ್ರು ಒಂದು ಮಗು ಇದ್ದರೆ ಕೊಡಿ ಅಂತ ಅಂದ್ಲು. ಆವಾಗ ನನಗೆ ಸಡನ್ನಾಗಿ ನಿಮ್ಮ ಯೋಚನೆ ಬಂತು. ನಾನು ನೀವು ಮುಂದಿನ ತಿಂಗಳು ಸ್ಕ್ಯಾನಿಂಗ್ ಬಂದಾಗ ನಿಮ್ಗೆ ಸರ್ಪ್ರೈಸ್ ಕೊಟ್ಟರಾಯ್ತು, ನಿಮಗೆ ಈ ವಿಷಯ ಹೇಳಿದ್ರಾಯ್ತು, ನಿಮ್ಗೆ 2 ಮಗು ಇದೆ ಅಂತ ನಿಮ್ಗೆ ಹೇಳಿದ್ರಾಯ್ತು ಅಂತ ನಾನಿದ್ದೆ. ಆದರೆ ನಿಮ್ಮ ತಂಗಿ ಅಷ್ಟರಲ್ಲಿ ಬಂದು ನನಗೆ ಹೀಗೆ ಪ್ರಾಬ್ಲಮ್ ಇದೆ ಅಂದಾಗ ನಾನು ನಿಮ್ಮ ಅಕ್ಕನಿಗೆ 2 ಮಗು ಇದೆ, ಅವ್ರಿಗೆ ಗೊತ್ತಾಗ್ದಂಗೆ ನಿಮ್ಗೆ ಒಂದು ಮಗು ಕೊಡ್ತೀನಿ ಅಂದೆ. ಅದಕ್ಕೆ ಅವಳು ಸರಿ ಡಾಕ್ಟ್ರು ಅಂತಂದು ನಂಗೆ 10 ಲಕ್ಷ ಕೊಡ್ತೀನಿ ಅಂದ್ಲು. ಸರಿ, ನನಗೂ ಒಂದು ಹಾಸ್ಪಿಟ್ಲ್ ಇಟ್ಕೊಳ್ಳೋಕ್ಕೆ ಒಂದು ದುಡ್ಡು ಸಿಕ್ಕಂಗಾಗುತ್ತೆ ಅಂತ ಹೇಳಿ ನಾನು ಈ ಕೆಲಸ ಮಾಡಿದೆ. ಇನ್ನೊಬ್ಬರ ಹತ್ರ ಎಷ್ಟಂತ ಕೆಲಸ ಮಾಡಲಿ, ನನಗೂ ಏನೋ ದುಡ್ಡು ಸಿಗುತ್ತಲ್ಲ ಅನ್ನೋ ಕೆಟ್ಟ ಬುದ್ಧಿಗೆ ಈ ರೀತಿ ಮಾಡಿದೆ ಮೇಡಮ್. ತಪ್ಪಾಯಿತು ಮೇಡಮ್, ಇನ್ನು ಮುಂದೆ ಹಿಂಗೆ ಮಾಡಲ್ಲ. ಇಲ್ಲಿ ಯಾರಿಗೂ ಹೇಳೋಕ್ಕೆ ಹೋಗಬೇಡಿ ಮೇಡಮ್. ಇಲ್ಲೆಲ್ಲ CC ಕ್ಯಾಮ್ರಾಗಳಿದ್ದಾವೆ, ನೀವೇನಾದರೂ ನಾನು ಹೊಡೆಯೋದು ಬಡಿಯೋದು ಗೊತ್ತಾದರೆ ಈಗ ನನಗೆ ಇಲ್ಲಿಂದ ಕಳಿಸ್ಬಿಡ್ತಾರೆ ಮೇಡಮ್. ಮೇಡಮ್, ನಿಮ್ಮ ಕಾಲಿಗೆ ಬೀಳ್ತೀನಿ, ನನ್ನನ್ನು ಬಿಟ್ಬಿಡಿ ಮೇಡಮ್. ನನಗೂ ಸಣ್ಣ ಸಣ್ಣ 2 ಮಕ್ಳು ಅದಾವ, ನನಗೂ ಹೆಂಡ್ತಿ ಅದಾರ, ಅಪ್ಪ ಅಮ್ಮ ಅದಾರ. ನನ್ನ ಭವಿಷ್ಯ ನಾನು ನೋಡ್ಕೋಬೇಕಲ್ಲ. ಡಾಕ್ಟ್ರದ್ದು ಕಲ್ತಿದ್ದೆ ವೃತ್ತಿ, ಆದರೆ ಅದು ನನಗೆ ಕೈ ಕೊಡಲಿಲ್ಲ. ಅದಕ್ಕೆ ಇನ್ನೊಬ್ರು ಹಾಸ್ಪಿಟ್ಲ್ ಒಳಗೆ ನಾನು ಕೆಲಸ ಮಾಡ್ತಾಯಿದ್ದೀನಿ ಮೇಡಮ್. ನನಗೆ ಪ್ಲೀಸ್ ಮೇಡಮ್, ನನ್ನ ಬಿಟ್ಬಿಡಿ.
ಶಬಾಷ್, ನಿನ್ನ ಮನೆ ಸಂತೋಷಕ್ಕೋಸ್ಕರ ಇನ್ನೊಬ್ಬರ ಹೆಣ್ಮಕ್ಳನ್ನ ಜೀವನ ಹಾಳು ಮಾಡ್ತಿಲ್ಲ. ನಾವಿಲ್ಲಿ ಕಷ್ಟಪಟ್ಟು ಮಕ್ಕಳನ್ನ ಹೆತ್ತು ಇನ್ನೊಬ್ಬರಿಗೆ ಕೊಡ್ಬೇಕಂದ್ರೆ ಹೇಗಾಗ್ಬಾರ್ದು? ಹಾಂ, ಅಲ್ಲ, ನಾವು ಜನ್ಮ ಕೊಟ್ಟ ಮಕ್ಕಳಿಗೆ ಅದು ನನ್ನ ಕನಸು ಕಣೋ, ನನ್ನ ಕನಸು. ನೀನೊಬ್ಬ ಡಾಕ್ಟ್ರ, ನನ್ನ ಹೊಟ್ಟೆಯಲ್ಲಿ ನನ್ನ ತಂದೆ ತಾಯಿ ಹುಟ್ಟು ಬರ್ತಾರನ್ನೋ ಆಸೆಯಲ್ಲಿ ಜೀವ ಇಟ್ಕೊಂಡು ಕೂತಿದ್ದೀನಿ ನಾನು. ಅದನ್ನ ನೀನು ನುಚ್ಚು ನೂರು ಮಾಡ್ತಾ ಇದೀಯಾ. ನನ್ನ ಮಗುನ ನನ್ನ ತಂಗಿನ ಕೇಳಿದ್ಲು ಸರಿ, ಇನ್ನೊಬ್ರು ಯಾರಾದ್ರೂ ಕೇಳಿದ್ರೆ ನೀನು ದುಡ್ಡಿನ ಆಸೆಗೆ ನನ್ನ ಮಗುನ ಕೊಟ್ಬಿಡ್ತಿದ್ದೇನೋ? ಹ್ಮ್.
ಇಲ್ಲ ಮೇಡಮ್, ಅದೇಗಾಗುತ್ತೆ? ನಿಮ್ಮ ತಂಗಿ ಕೇಳಿದ್ಲು ಅಂತ ನಾನು ಹ್ಞೂ ಅಂದೆ. ಇನ್ನೊಬ್ರು ಯಾರು ಕೇಳಿದ್ರೆ ನಾನು ಯಾಕೆ ಹ್ಞೂ ಅಂತಿದ್ದೆ, ಬೇರೆದವ್ರ ಮಗು ನೋಡ್ತಿದ್ದೆ.
ಶಬಾಷ್, ಹಾಗಾದ್ರೆ ಬೇರೆದವ್ರದ್ದು ಮಕ್ಕಳದು ಹಿಂಗೆ ಮಾಡ್ತೀಯ ಹಂಗಾರೆ ನೀನು? ಇದೇ ರೀತಿ ವ್ಯವಹಾರ ಮಾಡ್ಕೊಂತ ಬಂದಿದ್ಯಾ?
ಇಲ್ಲ ಮೇಡಮ್, ಇಲ್ಲ, ಬಿಟ್ಬಿಡಿ ಮೇಡಮ್. ನನ್ನ ಈ ರೀತಿ ಕೊರಳು ಪಟ್ಟಿ ಹಿಡಿಬೇಡಿ, ಇಲ್ಲೆಲ್ಲ CC camera ಇದ್ದಾವೆ, ಬಿಟ್ಬಿಡಿ.
ಏನಿದ್ರೆ ಏನು? ಹ್ಮ್.
ಸರಿಯೇ, ನಿನ್ನ ಕೈಗೆ ನಾನು ಸಿಗಲ್ಲ, ಸರಿಯೇ?
ಅಮ್ಮ.
ನಾನು ಸಿಗಲ್ಲ ಕಣೇ, ನಿನಗೆ ನೋಡೋಕ್ಕಾಗುತ್ತೇನೆ? ನೀನು ಗರ್ಭಿಣಿ ಇದೆಯಾ, ಓಡೋಕ್ಕಾಗಲ್ಲ. ನಿನಗೆ ನೋಡ್ಕೋತೀನಿ, ಒಂದು ಕೈ ನೋಡ್ಕೊಂಡೇ ಬಿಡ್ತೀನಿ, ನಿನ್ನ ಸುಮ್ಮನೆ ಬಿಡೋದಿಲ್ಲ. ನಿನ್ನೇನು ಮಾಡ್ತೀನಿ ನೋಡುವಂತೆ.
ನಿಂತ್ಕೊಳ್ಳೋ ಷಂಡ, ಷಂಡನ್ ಗತೆ ಓಡ್ತಾ ಇದೆಯೇನೋ, ನಿಂತ್ಕೊಳ್ಳೋ ಡಾಕ್ಟರ್.
ಯಪ್ಪ, ಅದೇನು ಅಂತಾರಲ್ಲ, ತಪ್ಪಿಸ್ಕೊಂಡ್ರೆ 1000 ವಯಸ್ಸು ಆಯಸ್ಸು ಅಂತ. ಈಗ ಮೊದಲು ತಪ್ಪಿಸ್ಕೋತೀನಿ, ಆಮೇಲೆ ಮಾಡ್ತೀನಿ ಇವಳು ಮದುವೆ.
ಅಮ್ಮ, ಅಯ್ಯೋ ಹೊಟ್ಟೆ ನೋವು, Sir sir.
Madam ಎದ್ದೇಳಿ ಮೇಡಮ್. ಅಯ್ಯೋ, ನಾನೊಂದು ಫೋನ್ ಕಾಲ್ ಬಂತು ಅಂತ ಆ ಕಡೆ ಮಾತಾಡಕತ್ತೆ, ರೆಕಾರ್ಡ್ ಆಗುತ್ತೆ ಬಿಡು, ಆಮೇಲೆ ಇದನ್ನು ಮಾಡಿದ್ರೆ ಆಯ್ತು ಅಂತ. ಅಯ್ಯೋ, ನಿಧಾನಕ್ಕೆ ಎದ್ದೇಳಿ ಮೇಡಮ್, ನಿಮ್ಮನ್ನೇ ತಳ್ಳಿ ಓಡೋಗ್ಬಿಟ್ರಾ?
ಪರವಾಗಿಲ್ಲ ಸರ್, ಅವನು ಎಲ್ಲೂ ಹೋಗಿರಲ್ಲ. ನಾನು ಇನ್ಸ್ಪೆಕ್ಟರ್ ಹೇಳಿದ್ದೆ, ಯಾಕೋ ಇನ್ನೂ ಬಂದಿಲ್ಲ. ನೀವು ಬೇಗ ಹಿಡೀರಿ ಸರ್ ಅವನ.
ನೀವು ಇಲ್ಲೇ ನಿಧಾನಕ್ಕೆ ಕೂತ್ಕೊಳ್ಳಿ, ನಾನು ಹೋಗಿ ಹಿಡಿತೀನಿ.
ಅಯ್ಯೋ ಅಮ್ಮ, ಹೊಟ್ಟೆ ಹೊಟ್ಟೆ ಪೆಟ್ಬಿತ್ತು ಚೇರಿಂದು. ಮಗು ಏನಾಯ್ತೋ ಏನೋ, ನಾನು ಮೊದಲು ಸ್ಕ್ಯಾನ್ ಮಾಡಿಸ್ಬೇಕು. ಅಮ್ಮ, ನನ್ನ ಗಂಡನ ಬರಕ್ಕೆ ಹೇಳ್ತೀನಿ ಇಲ್ಲಿ. ಬೇಡ ಬೇಡ, ಈ ಮನೇಲಿ ಈ ವಿಷಯ ಯಾರಿಗೂ ಗೊತ್ತಾಗೋದು ಬೇಡ.
ಮೇಡಮ್ ಹುಷಾರು ಮೇಡಮ್, ಆ ಚಂಡಾಳ ತಪ್ಪಿಸ್ಕೊಂಡ್ಬಿಟ್ಟೆ ಮೇಡಮ್. ನನಗೆ ನನ್ನ ಕೈಯಿಂದ ಏನು ಮಾಡೋಕ್ಕಾಗಲಿಲ್ಲ ಅನ್ನೋದು ಇದು. ಎಲ್ಲೂ ಇಲ್ಲ, ಕಾರ್ ತೊಗೊಂಡು ಹೋಗೇ ಬಿಟ್ಟಿದ್ದಾನೆ, ಎಲ್ಲೂ ಇಲ್ಲ ಮೇಡಮ್.
ಹೋಗ್ಲಿ, ಎಲ್ಲಿಗೆ ಹೋಗ್ತಾನೆ? ನೀವು ಅವನ್ನ ಫೈಲ್ ಒಳಗೆ ಯಾವ ಹಾಸ್ಪಿಟ್ಲಲ್ಲೂ ಅವ್ನು ಕರ್ಕೋಬಾರ್ದು, ಯಾವ ರೀತಿನೂ ಅವ್ನಿಗೆ ಎಲ್ಲೂ ಹಾಸ್ಪಿಟ್ಲ್ ಇಟ್ಕೊಳ್ಳೋಕ್ಕೆ ಅವಶ್ಯಕತೆ ಇಲ್ಲ ಅನ್ನೋ ರೀತಿ ಸೀಲ್ ಒತ್ಬಿಡಿ.
ಸರಿ ಮೇಡಮ್, ಇವನು ಈ ರೀತಿ ಕೆಟ್ಟ ಕೆಲಸ ಮಾಡ್ತಾನೆ ಅನ್ನೋದಕ್ಕೆ ಅವನ ಸರ್ಟಿಫಿಕೇಟ್ ನೋಡಿ ಯಾವ ಹಾಸ್ಪಿಟ್ಲು ಅವನು ಸ್ವಂತವಾಗಿ ಇಟ್ಕೊಳ್ಳೋಕೆ ಬರಬಾರ್ದು, ಆ ರೀತಿ ಮಾಡ್ತೀನಿ ಮೇಡಮ್. ನೋಡ್ತಾ ಇರಿ, ಅವನು ಎಲ್ಲೂ ಹಾಸ್ಪಿಟಲ್ ಇಟ್ಕೊಂಡೇ ಇರಬಾರ್ದು, ಆ ರೀತಿ ಮಾಡ್ತೀನಿ. ಒಂದು ಕಾಂಪೌಂಡರ್ ಆಗೋಕ್ಕೂ ಯೋಗ್ಯತೆ ಇರಬಾರ್ದು ಅವನಿಗೆ, ಆ ರೀತಿ ಮಾಡ್ತೀನಿ ಮೇಡಮ್. ನೀವೇನು ಚಿಂತೆ ಮಾಡೋಕ್ಕೆ ಹೋಗಬೇಡಿ, ನೀವು ಅಲ್ಲಿ ಟ್ರೀಟ್ಮೆಂಟ್ ತೊಗೋತಾರೆ, ನಾನು ಬೇರೆ ಡಾಕ್ಟ್ರಿಗೆ ಕನ್ಸರ್ನ್ ಮಾಡ್ತೀನಿ, ನೀವು ಹೋಗಿ ಮೇಡಮ್.
ಸರಿ ಸರ್, thanks. ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ. ನಿಮ್ಮ ಹಾಸ್ಪಿಟಲ್ದು ಮಾನ ಮರ್ಯಾದೆ ಪ್ರಶ್ನೆ, ನಮ್ಮ ಮನೆ ಮಾನ ಮರ್ಯಾದೆನೂ ಪ್ರಶ್ನೆ. ಇದರೊಳಗೆ ನಮ್ಮ ತಂಗಿನೂ ಶಾಮಿಲಾಗಿದ್ದಾಳೆ. ಈ ವಿಡಿಯೋ ನನಗೆ ಸೆಂಡ್ ಮಾಡಿಬಿಡಿ, ಹಾಗೆ ನಿಮ್ಮ ಲ್ಯಾಪ್ಟಾಪಿಂದ ಡಿಲೀಟ್ ಮಾಡಿಬಿಡಿ ಸರ್.
ಓಕೆ ಮೇಡಮ್, ಆಯಿತು. ನಮ್ಮ ಹಾಸ್ಪಿಟಲ್ ಬಗ್ಗೆ ನೀವು ಕೇರ್ ತೊಗೋತಾ ಇದ್ದೀರಾ, ನಿಮ್ಮ ಮನೆ ಬಗ್ಗೆ ನಾವು ಕೇರ್ ತೊಗೋತೀವಿ. ಇದನ್ನ ಇಲ್ಲಿಗೆ ಬಿಟ್ಟು ಈ ಡಾಕ್ಟ್ರನ್ನ ಹೊರಗೆ ಹಾಕಿದ್ದು ಆಯಿತು, ನೀವು ಬಂದಿದ್ದು ಒಳ್ಳೇದಾಯಿತು. ಇಲ್ಲಿ ತುಂಬ ಜನಕ್ಕೆ ರೊಕ್ಕ ವಸೂಲಿ ಮಾಡ್ತಿದ್ದ, ನಾವು ಈ ಫ್ರೀ ಆಗಿ ಹಾಸ್ಪಿಟಲ್ ನಡೆಸ್ತಾ ಇದ್ದೀವಿ. ಇದನ್ನು ಇವನು ದುರುಪಯೋಗ ಪಡಿಸ್ಕೊತಾ ಇದ್ದ, ಅದಕ್ಕೆ ಇವನು ಹೋಗಿದ್ದೇ ಚಲೋ ಆಯಿತು. ನಿಮ್ಮಿಂದ ಹೋದ್ನಲ್ಲ ಸಾಕು, ನನ್ನಿಂದ ಹೋಗಿದ್ರೆ ನಮ್ಮ ಹಾಸ್ಪಿಟ್ಲಿಗೆ ತೊಂದರೆ ಮಾಡ್ತಿದ್ದ ಅವನು. ಭಾಳ ಕೆಟ್ಟಿದ್ದಾನೆ, ಭಾಳ ಕ್ರೂರಿ ಇದ್ದಾನೆ ಅವನು. ನೀವು ಬಂದು ನನಗೆ ಒಂದು ಒಳ್ಳೆ ಕೆಲಸನೇ ಮಾಡಿದ್ದೀರ. ನಾನು ಇದನ್ನು ನಿಮ್ಗೆ ಸೆಂಡ್ ಮಾಡ್ತೀನಿ, ಹಾಗೆ ನೀವು ಇದನ್ನು ಸೇಫಾಗಿ ಇಟ್ಕೊಂಡಿರಿ. ಹಾಗೆ ನಾನು ಡಿಲೀಟ್ ಮಾಡಿಬಿಡ್ತೀನಿ ಮೇಡಮ್, ಮತ್ತೆ ಕೇಳಿದ್ರೆ ಸಿಗಲ್ಲ.
ಸರಿ ಆಯಿತು ಸರ್, ಡಿಲೀಟ್ ಮಾಡಿ. ನಾನು ಸೇಫಾಗಿ ಇಟ್ಕೋತೀನಿ, ಡಿಲೀಟ್ ಮಾಡಿ ಸರ್.
ಓಕೆ ಮೇಡಮ್, ನಡೀರಿ, ನೀವು ಟ್ರೀಟ್ಮೆಂಟ್ ತೊಗೊಂಡು ನಡೀರಿ.
ಸರ್, ನನಗೆ ಇಮಿಡಿಯೇಟ್ಲಿ ಇಲ್ಲಿ ಬೇರೆ ಡಾಕ್ಟರ್ ನಿಮ್ಮ ಹಾಸ್ಪಿಟಲಲ್ಲಿ ಇದ್ದಾರಲ್ಲ, ಅವ್ರ ಹತ್ರ ನನಗೆ ಚೆಕಪ್ ಮಾಡಿಸಿ, ಹಾಗೆ ನನಗೆ ಇಮಿಡಿಯೇಟ್ ಸ್ಕ್ಯಾನಿಂಗ್ ಆಗಬೇಕು. ನನ್ನ ಸ್ಕ್ಯಾನಿಂಗ್ ಒಳಗೆ ನನಗೆ ಎಷ್ಟು ಬೇಬಿ ಇದಾವೆ ಅನ್ನೋದನ್ನು ನಂಗೆ ಪ್ಲೀಸ್ ಕನ್ಫರ್ಮ್ ಆಗಿ ತಿಳಿಸಿ.
ಓಕೆ ಮೇಡಮ್, ಇನ್ನು ಮುಂದೆ ನಾನು ಎಲ್ಲ ಒಳ್ಳೆ ಡಾಕ್ಟ್ರನ್ನ ಇಟ್ಕೊಂಡಿರ್ತೀನಿ. ಎಲ್ಲರೂ ನನ್ನ ಹಾಸ್ಪಿಟ್ಲನ್ನ ನಂಬಿ ಬರ್ತಿರ್ತಾರೆ, ಆದರೆ ಇಲ್ಲಿ ಇವ್ರು ಈ ರೀತಿ ಮಾಡೋದ್ರಿಂದ ನನಗೆ ಪ್ರಾಬ್ಲಮ್ ಆಗುತ್ತೆ. ಇನ್ನು ಮುಂದೆ ಎಲ್ಲ ಕೇರ್ಫುಲ್ಲಾಗಿ ನೋಡ್ಕೋತೀನಿ ಮೇಡಮ್. ಹಾಗೆ thanks madam, ನನ್ನ ಹಾಸ್ಪಿಟ್ಲ್ ಬಗ್ಗೆನೂ ನೀವು ಕೇರ್ ತೊಗೊಂಡಿದ್ದಕ್ಕೆ. ಸರಿ ಮೇಡಮ್, ನಡೀರಿ, ಮೊದಲು ಮಾತು ಬೇಡ, ನಿಮ್ಮನ್ನ ನೋಡಬೇಕು ನಾವು. ಯಾಕಂದ್ರೆ ನಿಮ್ಗೆ ಏನಾಗಿದೆ ತೊಂದರೆ ಅನ್ನೋದು ಹೊಟ್ಟೆಗೆ ಬೇರೆ ಭಾರ ಬಿದ್ದಿದೆ ಅಂತ ಅನಿಸುತ್ತೆ. ನಡೀರಿ ಮೇಡಮ್.
ಹ್ಞೂ, ನಡೀರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಅನಿಸ್ತು ಅಂತ ಕತೆ. ನಾನು ಇದರಲ್ಲಿ ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ಕೆಲವೊಬ್ರು ಅಂತೀರ ಅವ್ರು ಶಿಕ್ಷೆ ಆಗಬೇಕು ಅಂತೇಳಿ, ಯಾಕಂದ್ರೆ ಅವ್ರದ್ದು ಇನ್ನೂ ಮಾತುಕತೆ ಆಗಿದೆ ಹೊರತು ನನ್ನ ಮಗುನ ತಗೊಂಡು ಅವರು ಸೀತನ ಕೊಟ್ಟಿಲ್ಲ, ಹಾಗೆ ಸೀತನ ಹತ್ರ ದುಡ್ಡು ಆ ಡಾಕ್ಟರ್ ಇಸ್ಕೊಂಡಿಲ್ಲ. ಹಾಗಾಗಿ ನಾನು ಅವನಿಗೆ ಭಯ ಹುಟ್ಟಿಸ್ಬೇಕಾಗಿತ್ತು, ಹುಟ್ಟಿಸಿದ್ದೀನಿ. ಇದರಿಂದ ಮುಂದೆ ಲಕ್ಷ್ಮಿಗೆ ಆಗಲಿ ಸೀತನಿಗಾಗಲಿ ಏನು ಪರಿಣಾಮ ಬೀರುತ್ತೆ, ಏನು ಮಾಡ್ತಾನೆ ಡಾಕ್ಟ್ರು ಅಥವಾ ಏನು ಇಲ್ಲದೆ ಸುಮ್ಮನೆ ಓಡಿ ಹೋಗ್ಬಿಡ್ತಾನೆ ಅನ್ನೋದು ಕಥೆಯಲ್ಲಿ ತುಂಬ ಇಂಟ್ರೆಸ್ಟ್ ಆಗಿದೆ. ಪ್ಲೀಸ್ ಕತೆಗೆ ಸಪೋರ್ಟ್ ಮಾಡಿ ನೋಡ್ತಾ ಇರಿ ಅಂತ ಹೇಳ್ತಾ thank you. ಹಾಗೆ ಸೀತನಿಗೂ ನಾನು ಏನು ಹೇಳೋಕ್ಕಾಗಲ್ಲ, ಯಾಕಂತಂದರೆ ಏನಾದರೂ ಹೇಳಿದ್ರೆ ಅವಳು ನಾಳೆ ಏನು ಮಾಡ್ತಾಳೆ ಅಂತಲೂ ಗೊತ್ತಾಗಲ್ಲ. ನಮ್ಮ ಮನೆ ಪ್ರಾಬ್ಲಮ್ಮು, ನಮ್ಮ ಅತ್ತೆ ಮನೆ, ನಮ್ಮ ತವ್ರ ಮನೇಲಿ ಎಲ್ಲ ಮನೆ ಬಗ್ಗೆ ಕೆಟ್ಟದಾಗಿ ಹೆಸರು ಬರುತ್ತೆ ಅಂತ ಹೇಳಿ ನಾನು ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೋಡೋಣ ಮುಂದೆ ಏನಾಗುತ್ತೆ ಅಂತ.